ಯಾರಾಗಬೇಕು ಎಂ ಪಿ ನಿಮ್ಮ ಕ್ಷೇತ್ರದಲ್ಲಿ?
ಶ್ರೀಮತಿ ಗಾಯತ್ರಿ ಸಿದ್ದೇಶ್ ಅವರು ಪುನರಾಯ್ಕೆ, ಅವರ ಅವರು ಹೊಸದಾಗಿ ಆಯ್ಕೆ ಆಗಬೇಕು. ಆ ಒಂದು ಏಳು ಲಕ್ಷ ರೂಪಾಯಿಯನ್ನ ಪ್ರಾಥಮಿಕ ಶಾಲೆ ಕೊಠಡಿ ಕೊಟ್ಟಿದ್ದಾರೆ. ದಾವಣಗೆರೆ ಸ್ಮಾರ್ಟ್ ಸಿಟಿಗೆ ಇವತ್ತು ರೂವಾರಿಗಳಂದ್ರೆ ಅವರೇ. ಆಮೇಲೆ ಎಲ್ಲಾ ಕ್ಷೇತ್ರದ ಒಡನಾಟನೂ ಇದೆ, ಎಲ್ಲ ಜನಗಳ ಹತ್ರನೂ ಅವ್ರ ಒಡನಾಟಗಳಿದಾವೆ.
ಇವಾಗ ಅವರು ಆಪೋನೆಂಟ್ ಆಗಿ ಕಾಂಪೀಟ್ ಮಾಡ್ತಾ ಇರೋರು ಪ್ರಭಾ ಮಲ್ಲಿಕಾರ್ಜುನ್ ಅವರು.
ಕಾಂಪಿಟೇಷನ್ ಇರುತ್ತೆ, ಬಟ್ ದೇಶನ ನೋಡ್ತಾರೆ ಜನ, ಪ್ಲಸ್ ಭಾರತೀಯ ಜನತಾ ಪಾರ್ಟಿ ಸ್ಥಳೀಯ ನಮ್ಮ ಮುಖಂಡರು ನೋಡಿ ವೋಟ್ ಮಾಡ್ತಾರೆ. ದೇಶಕ್ಕೆ ಪ್ರಧಾನಿ ಬೇಕು, ದೇಶಕ್ಕೆ ಮೋದಿ ಬೇಕು ಅನ್ನೋ ವಿಚಾರ ಬಂದಾಗ ಗ್ಯಾರಂಟಿ ಬದಿ ಹೋಗ್ತಾರೆ. ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ವೋಟ್ ಮಾಡ್ಬೇಕಂತ ಕಾಯ್ತಾ ಇದ್ದಾರೆ. ರಾಹುಲ್ ಗಾಂಧಿ ಬಗ್ಗೆ ಅಷ್ಟೇನು ಒಳ್ಳೆ ಒಪಿನಿಯನ್ ಇಲ್ಲ. ಪಾರದರ್ಶಕತೆ, ಪ್ರಧಾನಮಂತ್ರಿ ಆಗಂತ ಪಾರದರ್ಶಕತೆ ಅವ್ರು ಕಂಡು ಬಂದಿಲ್ಲ. ನಾನೂರಿಂದ ನಾನೂರ ಹತ್ತು ಸೀಟಿ ಮೇಲೆ ಭಾರತೀಯ ಜನತಾ ಪಾರ್ಟಿ ಈ ಸಲ ಗೆದ್ದು ಮತ್ತೆ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗ್ತಾರೆ. ನಮ್ಮೂರು ಮಳಲ್ಕೆರೆ ಮಾಯಕೊಂಡ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿ ಬರುತ್ತೆ.
ನಿಮ್ ಪ್ರಕಾರ ಯಾರಾಗಬೇಕು ಎಂ ಪಿ ನಿಮ್ ಕ್ಷೇತ್ರದಲ್ಲಿ?
ನಮ್ಮ ಪ್ರಕಾರ ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ಜನಪ್ರಿಯ ಸಂಸದರಾದಂಥ ಸಿದ್ದೇಶ್ ಅವರ ಧರ್ಮಪತ್ನಿಯವರು ಈ ಸಲ ಕಾಂಟೆಸ್ಟ್ ಮಾಡಿದ್ದಾರೆ. ಶ್ರೀಮತಿ ಗಾಯತ್ರಿ ಸಿದ್ದೇಶ್ ಅವರು ಪುನರಾಯ್ಕೆ, ಅವರು ಅವರು ಹೊಸದಾಗಿ ಆಯ್ಕೆ ಆಗಬೇಕು. ಅವರು ಆಯ್ಕೆ ಆಗೋದ ಮುಖಾಂತರ ದೇಶದ ಹೆಮ್ಮೆಯ ಪುತ್ರರಾದಂಥ ನರೇಂದ್ರ ಮೋದಿಯವರು ಮತ್ತೊಮ್ಮೆ ಈ ದೇಶಕ್ಕೆ ಮೂರನೇ ಬಾರಿ ಪ್ರಧಾನಮಂತ್ರಿಯಾಗಿ ಇಡೀ ರಾಷ್ಟ್ರನ ಪ್ರಪಂಚದಲ್ಲಿ ಅತ್ಯಂತ ಉತ್ತಮವಾದಂಥ ಒಂದು ಸ್ಥಾನಕ್ಕೆ ಒಯ್ಯುವಂಥ ಮಾರ್ಗದ ಮಾರ್ಗದಲ್ಲಿ ಅವರು ಆಗಬೇಕು ಅಂತ ನಮ್ಮ ಅಭಿಪ್ರಾಯ ಇದೆ. ಹಾಗೂ ಸಿದ್ದೇಶ್ ಅವರು ಸಾಕಷ್ಟು ಜನಪ್ರಿಯ ಯೋಜನೆಗಳನ್ನು ದಾವಣಗೆರೆ ಲೋಕಸಭಾ ಕ್ಷೇತ್ರಕ್ಕೆ ತಂದಿದ್ದಾರೆ. ಅದೇ ರೀತಿ ಪ್ರತಿಯೊಂದು ಹಳ್ಳಿಗೂ ಸುಮಾರು ಆರರಿಂದ ಏಳು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿ ಬರುವಂಥ ಪ್ರತಿಯೊಂದು ಹಳ್ಳಿಗೂ ಸಾಮಾನ್ಯವಾಗಿ ಅನುದಾನವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಆ ಪ್ರಕಾರ ನಮ್ಮೂರಿಗೆ ಸಾರ್ವಜನಿಕ ಒಂದು ಸಮುದಾಯ ಭವನಕ್ಕೆ ಹತ್ತು ಲಕ್ಷ ಕೊಟ್ಟಿದ್ದಾರೆ. ಆಮೇಲೆ ಈ ಮೊನ್ನೆ ಮೊನ್ನೆ ಕಳೆದ ಈಗ ಐದಾರು ತಿಂಗಳ ಹಿಂದೆ ಆ ಒಂದು ಏಳು ಲಕ್ಷ ರೂಪಾಯಿಯನ್ನ ಪ್ರಾಥಮಿಕ ಶಾಲೆ ಕೊಠಡಿ ಕೊಟ್ಟಿದ್ದಾರೆ. ಇಂಥವು ಯೋಜನೆಗಳು ಹಲವಾರು ಯೋಜನೆಗಳು ತಂದರೆ ಜನಪ್ರಿಯವಾದಂಥ ಯೋಜನೆಗಳನ್ನು ತಂದರೆ ದಾವಣಗೆರೆ ಸ್ಮಾರ್ಟ್ ಸಿಟಿಗೆ ಇವತ್ತು ರೂವಾರಿಗಳಂದ್ರೆ ಅವರೇ. ಕೇಂದ್ರ ಸರ್ಕಾರದಿಂದ ಬರುವಂಥ ಏನು ಅನುದಾನ ಸ್ಮಾರ್ಟ್ ಸಿಟಿಗಿದೆ ಅದನ್ನು ಎಲ್ಲ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗಳಿಗೂ ಕೊಟ್ಟು ದಾವಣಗೆರೆಯನ್ನು ಅತ್ಯಂತ ಸುಂದರವಾದ ನಗರ ಮಾಡೋದ್ರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. ಆ ದೃಷ್ಟಿಕೋನದಿಂದ ಯೋಚನೆ ಮಾಡಿದಾಗ ಮತ್ತೊಮ್ಮೆ ಇವು ಅವರ ದ ಅವರ ಅರ್ಧಾಂಗಿನಿಯವರು ಆಯ್ಕೆಯಾಗಿ ಈ ದೇಶಕ್ಕೆ ಒಂದು ಒಳ್ಳೆಯ ಸಂಸದರಾಗಬೇಕು ಅನ್ನೋ ನಮ್ಮ ಬಯಕೆ ಇದೆ.
ಓಕೆ, ಅವರೆಲ್ಲ ಹೇಗೆ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ರು, ಅವ್ರ ಕಾರ್ಯಶೈಲಿ ಹೇಗಿತ್ತು, ಅದೇ ರೀತಿ ಇವರು ನಡ್ಸ್ಕೊಂಡು ಹೋಗ್ತಾರೆ ಅಂತ ಅನ್ಸುತ್ತಾ ಅವ್ರೇನಾದ್ರೂ ಎಂ ಪಿ ಆದ್ರೆ?
ಅದು ಅದ್ರಾಗ ಎರಡು ಮಾತಿಲ್ಲ. ಅಯ್ಯಮ್ಮ ಸುಮಾರು ಅವರ ಮಾವರ ಕಾಲದಿಂದನೂ ಒಡನಾಟದಲ್ಲಿದ್ದಾರೆ ಜನಗಳ ಹತ್ರನ. ಅವ್ರ ಉದಾಹರಣೆಗೆ ಅವ್ರ ಮನೆಗೆ ಯಾರ ಕಾರ್ಯಕರ್ತರುಗಳು ಯಾವುದೇ ಊರಿನವರು ಅನುದಾನ ಕೇಳಕ್ಕಿರ್ಬೋದು ಅಥವಾ ಯಾರ ಸಭೆ ಸಮಾರಂಭಗಳು ಆಹ್ವಾನಿಸಕ್ಕೆ ಹೋದಾಗ ಅವ್ರೆಲ್ಲರನ್ನೂ ಆತ್ಮೀಯವಾಗಿ ಮಾತಾಡಿಸೋ ಮುಖಾಂತರ ಅವರು ಸಿದ್ದೇಶನವ್ರ ಜೊತೆಗೆ ಕುಂದ್ರಿಸಿ ಅವ್ರಿಗೆಲ್ಲರಿಗೂ ಊಟ ಉಪಚಾರ ತಿಂಡಿ ವ್ಯವಸ್ಥೆಯನ್ನು ಮಾಡಿ ಸರಳತನವನ್ನು ಬೆಳೆಸ್ಕೊಂಡಿದ್ದಾರೆ. ಅದರಲ್ಲಿ ಎರಡು ಮಾತಿಲ್ಲ. ಆಮೇಲೆ ಎಲ್ಲ ಕ್ಷೇತ್ರದ ಒಡನಾಟನೂ ಇದೆ, ಎಲ್ಲ ಜನಗಳ ಹತ್ರನೂ ಅವ್ರ ಒಡನಾಟಗಳಿದಾವೆ. ಹಾಗಾಗಿ ಅಯ್ಯಮ್ಮ ಗೆಲ್ಲೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಅತಿ ಹೆಚ್ಚಿನ ಬಹುಮತ ಸುಮಾರು ಒಂದು ಲಕ್ಷದಿಂದ ಒಂದೂವರೆ ಲಕ್ಷದ ಅಂತರದಿಂದ ಗೆಲ್ತಾರೆ ಅನ್ನೋ ನಮ್ಮ ಭಾವನೆ ಇದೆ.
ಇವಾಗ ಅವರು ಆಪೋನೆಂಟ್ ಆಗಿ ಕಾಂಪೀಟ್ ಮಾಡ್ತಾ ಇರೋರು ಪ್ರಭಾ ಮಲ್ಲಿಕಾರ್ಜುನ್ ಅವರು. ಅವರ ಬ್ಯಾಕ್ಗ್ರೌಂಡನ್ನು ತುಂಬಾ ಸ್ಟ್ರಾಂಗ್ ಆಗಿದೆ, ಅವರು ತುಂಬಾ ಆಕ್ಟಿವ್ ಆಗಿ ಕಾಣಿಸ್ಕೊತಾ ಇದ್ದಾರೆ. ಸೊ ಟಫ್ ಕಾಂಪಿಟೇಷನ್ ಇರುತ್ತೆ ಅಂತ ಅನ್ಸಲ್ವಾ ಸರ್?
ಅಲ್ಲ, ಕಾಂಪಿಟೇಷನ್ ಇರುತ್ತೆ, ಬಟ್ ದೇಶನ ನೋಡ್ತಾರೆ ಜನ, ಮತದಾರ ಮೋದಿ ನೋಡ್ತಾರೆ, ಇಲ್ಲಿ ಸ್ಥಳೀಯ ರಾಜ್ಯ ಸರ್ಕಾರ ನೋಡಲ್ಲ. ಆಲ್ರೆಡಿ ಈಗ ಅವರು ಅವರು ಯಜಮಾನರು ಮಲ್ಲಿಕಾರ್ಜುನ್ ಅವರು ಸಚಿವರು ಅದಾರೆ, ಅವ್ರ ಮಾವರು ಎಮ್ ಎಲ್ ಎ ಅದಾರೆ.
M L S.
ಹಂಗಾಗಿ ಜನ ಒಂದೇ ಕುಟುಂಬದವರೇ ಇಬ್ಬಿಬ್ರು ಅದಾರೆ ಮತ್ತು ಮೂರನೇರು ಮಾಡೋಣ ಅನ್ನೋ ಒಂದು ಇದನ್ನು ಇಂಟೆನ್ಷನ್ ಇಟ್ಕೊಂಡು ವೋಟ್ ಮಾಡ್ತಾರೆ.
ಹ್ಮ್
ಅದೆಲ್ಲಕ್ಕಿಂತ ಹೆಚ್ಚಾಗಿ ಈ ದೇಶದ ಹೆಮ್ಮೆಯ ಪುತ್ರ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಪ್ಲಸ್ ಭಾರತೀಯ ಜನತಾ ಪಾರ್ಟಿ ಸ್ಥಳೀಯ ನಮ್ಮ ಮುಖಂಡರು ನೋಡಿ ವೋಟ್ ಮಾಡ್ತಾರೆ.
ಹ್ಮ್ ಸೊ ಈ ಗ್ಯಾರಂಟಿಗಳೆಲ್ಲ ಇದಕ್ಕೇನು ಅಫೆಕ್ಟ್ ಮಾಡಲ್ಲ ಅಂತೀರಾ ಎಲೆಕ್ಷನ್ಗೆ?
ಅಂತ ಏನು ಮಾಡಲ್ಲ, ಅದು ರಾಜ್ಯಕ್ಕೆ ಸಂಬಂಧಪಟ್ಟದ್ದು ಅಷ್ಟೇ ಇರೋದ್ರಿಂದ ದೇಶಕ್ಕೆ ಪ್ರಧಾನಿ ಬೇಕು, ದೇಶಕ್ಕೆ ಮೋದಿ ಬೇಕು ಅನ್ನೋ ವಿಚಾರ ಬಂದಾಗ ಗ್ಯಾರಂಟಿ ಬದಿಗೆ ಒತ್ತಾರೆ. ಎಲ್ಲರೂ ಮಹಿಳೆಯರಿರ್ಬೋದು, ಪುರುಷರಿರ್ಬೋದು, ಯುವಕರಿರ್ಬೋದು, ಎಲ್ಲರೂ ನರೇಂದ್ರ ಮೋದಿ ಬಗ್ಗೆ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ವೋಟ್ ಮಾಡ್ಬೇಕಂತ ಕಾಯ್ತಾ ಇದಾರೆ.
ಮೋದಿ ಅವ್ರನ್ನ ಸೋಲ್ಸೋದಕ್ಕೋಸ್ಕರ ತುಂಬಾ ಏನೆಲ್ಲ ಕುತಂತ್ರ ಮಾಡ್ತಾ ಇದ್ದಾರೆ, I N D A ಪಕ್ಷ ಎಲ್ಲ ಕಟ್ಕೊಂಡು. ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಘಟಬಂಧನ್ ಅಂತ ಮಾಡ್ಕೊಂಡ್ರು, ಘಟಬಂಧನ್ ಕಿತ್ಕೊಂಡು ಹೋಗ್ಬಿಟ್ಟತ್ರಲ್ಲ ಈಗ.
ಹ್ಮ್
ಅವರಲ್ಲಿ ಯಾರು ಬಿಂಬ ಈಗ ಪ್ರಧಾನಮಂತ್ರಿ ಯಾರನ್ನಂತ ಬಿಂಬಿಸೋಕ್ಕೆ ಅವ್ರಿಗೆ ಗೊಂದಲ ಐತೆ.
ಹ್ಮ್
ಈಗ ನಾ ರಾಹುಲ್ ಗಾಂಧಿ ಬಗ್ಗೆ ಅಷ್ಟೇನು ಒಳ್ಳೆ ಒಪಿನಿಯನ್ ಇಲ್ಲ.
ಹ್ಮ್
ಆತ ಆತನ ಒಂದು ವ್ಯಕ್ತಿತ್ವ ಅದನ್ನೆಲ್ಲ ಯೋಚನೆ ಮಾಡಿದಾಗ ಆ ಒಂದು ಪಾರದರ್ಶಕತೆ, ಪ್ರಧಾನಮಂತ್ರಿ ಆಗಂತ ಪಾರದರ್ಶಕತೆ ಅವ್ರು ಕಂಡು ಬಂದಿಲ್ಲ.
ಹ್ಮ್ ಹ್ಮ್
ನಾಳೆ ಗೊಂದಲಗಳದಾವೆ. ಮಮತಾ ಬ್ಯಾನರ್ಜಿ ಅವರು ಸಹ ಅವರಿಂದ ಹರ್ಕೊಂಡು ಹೋಗಿದ್ದಾರೆ. ಉತ್ತರ ಪ್ರದೇಶದಲ್ಲಿ ಮುಲಾಯಂ ಸಿಂಗ್ ಯಾದವ್ ಅವರು ಅವರು ಇದು ಎಲ್ಲ ಹರ್ಕೊಂಡು ಹೋಗೈತೆ. ಸಾಮಾನ್ಯವಾಗಿ ಘಟಬಂಧನ ದಾರ ಅಲ್ಲಿಗೆ ಅಲ್ಲಿಗೆ ನಿಂತಿರ್ತತೆ.
ಹ್ಮ್
ಬಟ್ ನಾನ್ನೂರಿಂದ ನಾನ್ನೂರ ಹತ್ತು ಸೀಟಿ ಮೇಲೆ ಭಾರತೀಯ ಜನತಾ ಪಾರ್ಟಿ ಈ ಸಲ ಗೆದ್ದು ಮತ್ತೆ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗ್ತಾರೆ.
ಸೊ ಖರ್ಗೆ ಅವರಿಗೆ ಹಾಗೆ ರಾಹುಲ್ ಗಾಂಧಿ ಅವ್ರಿಗೆ ಚಾನ್ಸೇ ಇಲ್ಲ ಅಂತ ಹೇಳ್ತೀರಾ?
ಈ ಇವತ್ತಿನ ಮಾಧ್ಯಮಗಳು ನಿಮ್ಮ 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 ಮಾಧ್ಯಮಗಳು ಸರ್ವೆ ಮಾಡಿರೋ ಪ್ರಕಾರ ನಿಮಗೆ ಗೊತ್ತಾಯ್ತಿರಲ್ಲ ಎಲ್ಲಿಂದ ಎಲ್ಲಿ ಎಷ್ಟು ಸೀಟ್ ಬರ್ತಾವಂತ ನೀವೇ ಹೇಳಿದ್ದೀರಿ, ನೀವೇ ಸರ್ವೆ ಮಾಡಿರೋದು. ಈ ನಾವೇನು ಸರ್ವೆ ಮಾಡಿಲ್ಲ, ಮತದಾರ ಸರ್ವೆ ಮಾಡಿಲ್ಲ, ಹೌದಾ? ಬುದ್ಧಿಜೀವಿಗಳಾಗಿ ನೀವು ಸರ್ವೆ ಮಾಡಿದ್ದೀರಲ್ಲ, ಎಲ್ಲ ಜನಾಂಗದ ಎಲ್ಲ ವರ್ಗದವ್ರನ್ನ ಸರ್ವೆ ಮಾಡಿ ಒಂದು ಸ್ಪಷ್ಟವಾದ ಮಾಹಿತಿ ಕೊಟ್ಟಿದ್ದೀರಲ್ಲ ಈಗ ಎರಡು ತಿಂಗಳ ಕೆಳಗೆ. ಅದೇ ಆಗೋದು.
ಹ್ಮ್ ಇಲ್ಲ, ಸರ್ವೆ ಬಗ್ಗೆ ನಾನು ಕೇಳ್ತಾ ಇಲ್ಲ, ನಿಮ್ಮ ಒಪಿನಿಯನ್, ನಿಮ್ಮ ಪರ್ಸನಲ್ ಒಪಿನಿಯನ್ ಏನು?
ಅವರಿಬ್ಬರ ಬಗ್ಗೆ ಅಂತ ಏನು ಇದಿಲ್ಲ, ಒಂದು ಚಾರ್ಮ್ಸ್ ಇಲ್ಲ ಅವರಿಗೆ, ಪ್ರಧಾನಮಂತ್ರಿ ಆಗೋವಂಥ ಚಾರ್ಮ್ಸ್ಗಳು ಇಲ್ಲ ಅವ್ರಿಗೆ.
ಹಾ ಹ್ಮ್ ಹ್ಮ್ ಸೊ ಏನೇ ಆದ್ರೂ ನರೇಂದ್ರ ಮೋದಿ ಅವರೇ ಬರ್ತಾರೆ ಅಂತ ಹೇಳ್ತೀರಾ?
ಹ್ಞೂ ನರೇಂದ್ರ ಮೋದಿನೇ ಆಗ್ಬೇಕು, ನರೇಂದ್ರ ಮೋದಿನೇ ಪ್ರಧಾನಿ ಆಗಬೇಕು. ಭಾರತ ದೇಶ ಅಭಿವೃದ್ಧಿಶೀಲ ರಾಷ್ಟ್ರ ಆಗಬೇಕು, ಪ್ರಪಂಚದಲ್ಲೇ ಮೂರನೇ ಸ್ಥಾನಕ್ಕೆ ಬರಬೇಕು. ಆಮೇಲೆ ರಾಷ್ಟ್ರಕ್ಕೊಂದು ಭದ್ರತೆ, ಎಲ್ಲ ದೃಷ್ಟಿಕೋನದಿಂದ ಶಿಕ್ಷಣ ಇರ್ಬೋದು, ಕೈಗಾರಿಕೆ ಉದ್ಯಮ ಇರ್ಬೋದು, ಆಮೇಲೆ ವೈಜ್ಞಾನಿಕವಾಗಿ ಇರ್ಬೋದು. ಈ ಇತ್ತೀಚಿನ ಬಾಹ್ಯಾಕಾಶದಲ್ಲಿ ನಾವು ಎಷ್ಟು ಪ್ರಗತಿಯನ್ನು ಸಾಧಿಸಿದ್ದೀವಿ, ನಮ್ಮಲ್ಲೇ ಪ್ರೊಡಕ್ಷನ್ ಮಾಡಿ ಎಷ್ಟೊಂದು ಎಂಜಿನ್ಗಳ ಮುಖಾಂತರ ನಾವು ಸೆಟಲೈಟ್ಗಳ ಮ್ಯಾಕ್ ಕಳಿಸಿ ಅದರಿಂದ ಎಷ್ಟೊಂದು ದುಡ್ಡನ್ನು ನಾವು ಆದಾಯ ರೂಪದಲ್ಲಿ ಪಡೆದಿದ್ದೀವಿ. ಇದೆಲ್ಲ ಆಗ್ಬೇಕಂದ್ರೆ ನರೇಂದ್ರ ಮೋದಿ ಇರೋದಕ್ಕೆ ಇದಾಗಿರೋದು.